ಇಪ್ಪತ್ತಾರನೆಯ ಹೆಜ್ಜೆ ದುಃಖದ ಹೆಜ್ಜೆ. ಮಾತೆ ಮರಿಯಳಿಗೆ ತನ್ನ ಪುತ್ರನ ಪಾರ್ಥಿವ ಶರೀರವನ್ನು ನೋಡಿ ಸಹಿಸಲಾರದಷ್ಟು ದುಃಖವಾಗುತ್ತದೆ. ಪ್ರಿಯರೇ, ಯಾವ ತಂದೆ ತಾಯಿಯಾದರೂ ಸಹ ತನ್ನ ಮಕ್ಕಳ ಸಾವನ್ನ ಅಥವಾ ನೋವನ್ನ ಅಥವಾ ಹಿಂಸೆಯನ್ನ, ವೇದನೆಯನ್ನ ನೋಡಲು ಇಚ್ಛಿಸುತ್ತಾರೆ? ಖಂಡಿತವಾಗಿಯೂ ಇಲ್ಲ. ಪ್ರತಿಯೊಬ್ಬ ತಂದೆ ತಾಯಿಯೂ ಸಹ ತಮ್ಮ ಮಕ್ಕಳು ಸುಖವಾಗಿರಲಿ, ಸಂತೋಷದಿಂದಿರಲಿ ಎಂಬುದಾಗಿ ಭಾವಿಸುತ್ತಾರೆ. ಆದರೆ ಮಾತೆ ತನ್ನ ಪುತ್ರ ದೇವರ ಚಿತ್ತವನ್ನು ನೆರವೇರಿಸಲೇಬೇಕು ಎಂಬುದಾಗಿ ಎಲ್ಲವನ್ನ ಮೌನವಾಗಿ ಸಹಿಸಿಕೊಳ್ಳುತ್ತಾ ದುಃಖವನ್ನೆಲ್ಲ ತನ್ನ ಹೃದಯದಲ್ಲಿರಿಸಿಕೊಳ್ಳುತ್ತಾಳೆ. ಹೀಗಿರಲಾಗಿ ನಾವು ಸಹ ಮಾತೆಯಂತೆ ಸಹನೆಯಿಂದ, ತಾಳ್ಮೆಯಿಂದ ನಮಗೆ ಕಷ್ಟ, ನೋವು, ಹಿಂಸೆ, ಅವಮಾನವಾದಾಗ ಸಹಿಸಿಕೊಳ್ಳುತ್ತಾ ದುಃಖಿತರಾಗಿದ್ದರೂ ಸಹ ಮಾತೆ ನಮ್ಮ ಜೊತೆಯಲ್ಲಿದ್ದಾರೆ ಎಂಬುದಾಗಿ ಭರವಸೆಯಿಂದ ಜೀವಿಸಲು ಪ್ರಯತ್ನಿಸೋಣವೇ?